ಇಲ್ಲಿ ಕಾಣ್ತಾ ಇದ್ದಾಳಲ್ಲ ಈ ಸನಕಳು ಹುಡುಗಿ, ಇವಳು ದೇಶದಲ್ಲಿಯೇ ಹೊಡೆದಾಟದಲ್ಲಿ ನಂಬರ್ 1. ಹೊಡೆದಾಟ ಎಂದ್ರೆ ಬೀದಿ ರಂಪಾಟವಲ್ಲ, ಸಮರ ಕಲೆಯ ಸಾಧಕಿ ಈ ಹುಡುಗಿ. ಪೆನ್ಕಾಕ್ ಸಿಲಾಟ್ ಎನ್ನಲಾಗುವ ಸಮರ ಕಲೆಯಲ್ಲಿ ಈಕೆ ರಾಷ್ಟ್ರೀಯ ಚಾಂಪಿಯನ್ ಆಗಿ ಮೂಡಿ ಬಂದಿದ್ದಾಳೆ. ಮೇ 1ರಂದು ಮುಂಬೈನ ಕ್ರೈಸ್ತ ಅಕಾಡೆಮಿ ಶಾಲೆಯಲ್ಲಿ ನಡೆದ ಪೆನ್ಕಾಕ್ ಸಿಲಾಟ್ ಲೀಗ್ ಜೂನಿಯರ್ ರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಚಿನ್ನದ ಪದಕ ಪಡೆದಿದ್ದಾಳೆ. ಹೌದು, ಈಕೆಯ ಹೆಸರು ಆಯಿಷಾ ಐಫಾ. ಉಳ್ಳಾಲ ತಾಲೂಕಿನ ಕಿನ್ಯ ಎಂಬ ಪ್ರದೇಶದವಳು. ಅಲ್ಲಿಯೇ ಹತ್ತಿರದ ತೊಕ್ಕೊಟ್ಟು ಬೊಬ್ಬುಕಟ್ಟೆಯ ಹೀರಾ ಶಿಕ್ಷಣ ಸಂಸ್ಥೆಯಲ್ಲಿ ಪಿಯುಸಿ ವಿದ್ಯಾರ್ಥಿನಿ. ಈಕೆ ಹಲವು ಪ್ರತಿಭೆಗಳ ಆಗರ.
ಅವಳು 8 ವರ್ಷ ಮುಂಚೆ ಟ್ರೈನಿಂಗ್ ಸ್ಟಾರ್ಟ್ ಮಾಡಿರೋದು. ಇಲ್ಲ ಅಲ್ ಅಮೀನ್ ಚಾರಿಟೇಬಲ್ ಟ್ರಸ್ಟಲ್ಲಿ ಆಗಿರ್ತದೆ ಪ್ರಾರಂಭ ಮಾಡಿರುವಂಥದ್ದು. ವೀಕ್ಲಿ 2 ಡೇಸ್ ಕ್ಲಾಸ್ ನಡೀತಾ ಇತ್ತು. ಆವಾಗ ಸ್ಟಾರ್ಟಿಂಗಲ್ಲಿ ಒಂದು 6 ತಿಂಗಳು ಟ್ರೈನಿಂಗ್ ಆದ ಮೇಲೆ ಸ್ಟೇಟ್ ಲೆವೆಲ್ ಟೈಕೊಂಡೋ ಚಾಂಪಿಯನ್ಶಿಪ್ಪಿಗೆ ಸೆಲೆಕ್ಟ್ ಆದಳು. ಅದರಲ್ಲಿ ಸಹ ಮೆಡಲ್ ಆಗಿತ್ತು. ಅದೇ ರೀತಿ ಇನ್ನೊಂದು ಕಾಂಪಿಟೇಷನ್ಗೆ ಹೋಗಿದ್ವಿ. ಅದಾದ ಮೇಲೆ ಇದಾಯಿತು, ಸ್ಟೇಟಲ್ಲಿ ಸೆಲೆಕ್ಟ್ ಆಗಿದ್ಲು ಟೈಕೊಂಡೋದಲ್ಲಿ. ಸೆಲೆಕ್ಟ್ ಆದಾಗ NRC ಬಂತು. NRCಯಲ್ಲಿ ನ್ಯಾಷನಲ್ ನಡೆಯಲಿಲ್ಲ. ಥರ್ಡ್ ಅದೇ ಥರ ಸೆಲೆಕ್ಟ್ ಆಗಿದ್ಲು. ಆವಾಗ ಕೊರೋನಾದಾಗಿ ನ್ಯಾಷನಲ್ ಮ್ಯಾಚಸ್ ನಡೆಯಲಿಲ್ಲ. ಮತ್ತೆ ಅವಳಿಗೆ ಇವಾಗ ಒಂದು 2 ವರ್ಷದಲ್ಲಾಗಿರುತ್ತದೆ ಪೆಂಕಕ್ ಸಿಲಾತ್ ಪ್ರಾರಂಭ ಮಾಡಿರೋದು. ಅವಳು taekwondo, pencak silat, Shaolin kung fu, silambam, jump rope ಇದು 4 ಇದು ಕಲ್ತಿದ್ದಾಳೆ. ಆದರೆ ಇವಾಗ ಅದರಲ್ಲಿ ಸ್ಟೇಟಲ್ಲಿ ಗೋಲ್ಡ್ ಮೆಡಲ್ ಆಗಿ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ಲು ಹೋದ ವರ್ಷ. ಆದರೆ ನ್ಯಾಷನಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಅಂದರೆ ಫೈನಾನ್ಷಿಯಲ್ ಆಗಿ ಸ್ವಲ್ಪ ಅವರಿಗೆ ಕಷ್ಟ ಆದ ಕಾರಣ ಹೋಗ್ಲಿಕ್ಕೆ ಆಗಲಿಲ್ಲ. ಅಂದರೆ ಕಾಶ್ಮೀರದಲ್ಲಿ ಇತ್ತು ನ್ಯಾಷನಲ್ ಲೆವೆಲ್. ಮತ್ತೆ ಖೇಲೋ ಇಂಡಿಯಾ ಸೆಲೆಕ್ಟ್ ಆಗಿ ಸೌತ್ ಝೋನು ಕಾಂಪಿಟೇಷನ್ ಮಾಡಿ ಅದರಲ್ಲಿ ಸೆಲೆಕ್ಟ್ ಆಗಿ ಆಲ್ ಇಂಡಿಯಾ ಮೆಡಲ್ ಆಯಿತು. ಲಾಸ್ಟ್ ಟೈಮ್ ಮುಂಬೈಯಲ್ಲಿ ಆಯ್ತಲ್ಲ, ಅದರಲ್ಲಿ ಮೆಡಲ್ ಆಯಿತು.
ಚಿಕ್ಕದಲ್ಲಿ ಒಂದು LKG UKG ಹೋಗುವಾಗ ಸ್ಕೇಟಿಂಗ್ ಮಾಡ್ತಾಯಿದ್ದಳು. ಸ್ಕೇಟಿಂಗಲ್ಲಿ ಸಹ ಅವಳು ನ್ಯಾಷನಲ್ ಹೋಗಿದ್ದಾಳೆ. ಹೈದರಾಬಾದ್, ಚೆನ್ನೈ ಎಲ್ಲ ಹೋಗಿ ಅಲ್ಲೆಲ್ಲ ಕಾಂಪಿಟೇಷನಿಗೆ ಹೋಗಿ ಮತ್ತೆ ಸ್ಟೇಟ್ ಹೋಗಿ ಅದರಲ್ಲಿ ನಮಗೆ ಮತ್ತೆ ನ್ಯಾಷನಲಲ್ಲಿ ಹೋಗಲಿ ಆಗಲಿಲ್ಲ. ಆವತ್ತು ನನ್ನ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮೂರನೇ ತರಗತಿಯಲ್ಲಿರುವಾಗ ಸ್ಕೇಟಿಂಗ್ ಲಾಸ್ಟ್ ಮಾಡಿ.
ಇನ್ನು ಈಕೆಯ ಬಳಿ ಗುರಿ ಇದೆ, ಸಾಧಿಸುವ ಛಲವಿದೆ, ಪರಿಶ್ರಮವೂ ನಿರಂತರವಾಗಿದೆ. ಯಾವುದೇ ಸ್ಪರ್ಧೆಯಲ್ಲಿ ಹೋದರೂ ಚಿನ್ನ ಬಾಚಿಕೊಂಡೇ ಬರುತ್ತಾಳೆ.
ಅಂದರೆ ಅವಳು ಚಿಕ್ಕದಿಂದಲೇ ಸ್ಟಾರ್ಟ್ ಮಾಡಿದ್ದಾಳೆ. ಅವಳಿಗೆ ಈ ಗೇಮ್ ಅಂದರೆ ಇಷ್ಟ ಒಂದು. ಎರಡನೇದು ಏನಂದರೆ ಅವಳು ನೋವು ಹೇಳುವುದನ್ನು ಸಹಿಸ್ತಾಳೆ. ಅಂದರೆ ಏಟ್ ಬಿದ್ದರೆ ಏಟಾಯ್ತಂತೇಳಿ ಹಿಂಜರಿಯುವುದಿಲ್ಲ, ಮತ್ತೆ ಸಹ ರೆಡಿ ಆಗ್ತಾಳೆ, ಇನ್ನು ಅದಕ್ಕಿಂತ ಜಾಸ್ತಿಯಾಗಿ ರೆಡಿ ಆಗ್ತಾಳೆ. ಏಟು ಬಿದ್ದರೆ ಇಂಜರಿಯಾದ ಕಾರಣ ಆಗಿರುತ್ತಲೆ ಅವಳು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಗಿರೋದು.
ಅವಳಿಗೆ ಏನಾದರೂ ನಾವು ಏನು ಮಾಡಿದರೂ ಅವಳು ಓಕೆ ಅಂತ ಎಲ್ಲ ರೆಡಿ. ಅವರು ಏನು ಹೇಳಿದರು, ಅವಳಿಗೆ ಎಷ್ಟು ನೀವು ಪೆಟ್ಟು ಕೊಟ್ಟರು ಅವಳು ಮತ್ತೆ ಇವರು ಹೇಳಿದಾಗೆ ಎಷ್ಟು ಮಾಡಿದರು ಅವಳು ಎದ್ದು ಮತ್ತೆ ಎದ್ದು ನಿಲ್ತಾಳೆ. ಅದು ಏಟಿಗೆ ಏನು ಅವಳು ಒಂದು ಹೆದರುವುದಿಲ್ಲ.
ಈಕೆಯ ಅಸಾಧಾರಣ ಪ್ರತಿಭೆ ಮತ್ತು ಸಮರ್ಪಣೆಯನ್ನ ಗುರುತಿಸಿದ್ದು ತರಬೇತುದಾರರಾದ ಎಂ ಟೈಗರ್ ತಂಡದ ಮಾಸ್ಟರ್ ಆಸಿಫ್ ಕಿನ್ಯಾ. ಸ್ಕಾರ್ಫ್ಧಾರಿ ಹುಡುಗಿಯೊಬ್ಬಳು ರಾಷ್ಟ್ರೀಯ ಮಟ್ಟದ ಹಂತಕ್ಕೆ ಹೋಗಬೇಕು ಎಂದರೆ ಮನೆಯವರ ಪ್ರೋತ್ಸಾಹ ಬೇಕೇ ಬೇಕು. ಈಕೆಗೆ ಈ ಪ್ರೋತ್ಸಾಹ ಸಿಕ್ಕಿದ್ದು ತಂದೆಯಿಂದ. ತಂದೆ ಕಬಡ್ಡಿ ಆಸಕ್ತರು. ಸಾಧನೆ ಮಾಡಬೇಕೆಂಬ ಆಸಕ್ತಿ ಅವರಲ್ಲಿಯೂ ಇತ್ತು. ಆರ್ಥಿಕ ಕಾರಣವೂ ದೈಹಿಕ ಅನಾನುಕೂಲವೂ ಜೊತೆಯಾಗಿ ಕಾಡಿದ್ದರಿಂದ ಸಾಧ್ಯವಾಗದ ತನ್ನ ಕನಸನ್ನ ಮಗಳ ಮೂಲಕ ಪೂರ್ಣಗೊಳಿಸುತ್ತಿದ್ದಾರೆ.
ಸಾಧನೆ ಆಗುವುದೇ ಆಟದಲ್ಲಿ. ನಾನು ಸಹ ಕಬಡ್ಡಿ ಆಡ್ತಾ ಇದ್ದೆ. ನಮ್ಮ ಸಹ ಇಲ್ಲಿ ಕ್ಲಬ್ ಇತ್ತು, ಕಿನ್ಯ ಸ್ಪೋರ್ಟ್ಸ್ ಕ್ಲಬ್ ಅಂತ, ಆಜಾದ್ ಕಿನ್ಯ ಅಂತ ಈಗ ಸಹ ಇದೆ. ನಾನು ಏನಾದರೂ ಒಂದು ಇದು ಇದರಲ್ಲಿ ಮಾಡಬೇಕಂತ ಹೇಳಿ ನನ್ನಿದು ನಾನೆಲ್ಲ ಮೂರು ಮಕ್ಕಳು ಮಾತ್ರ, ಬೇರೆ ಮಕ್ಕಳು ಅದರಲ್ಲಿ ಬಿಟ್ಟರು ಅರ್ಧದಲ್ಲೆಲ್ಲ. ಇವಳು ಮತ್ತೆ ಹೋಗಲಿ ಅಂತ ನನ್ನ ಒಂದು ಇದು ಅನಿಸಿಕೆ.
ಅಂದರೆ ನಮ್ಮ ಅಪ್ಪ ಸ್ಪೋರ್ಟ್ಸ್ ಮ್ಯಾನೇ. ಅವರು ಕೂಡ ತುಂಬ ಆಟ ಆಡ್ದಿರೆ. ಕಬಡ್ಡಿ ಅಂದರೆ ಅಪ್ಪಗೆ ತುಂಬ ಪ್ರಾಣ. ಒಂದು ಇಂಜುರಿ ಆದಮೇಲೆ, ಕಾಲು ಇಂಜುರಿ ಆದಮೇಲೆ ಅವರು ರೆಸ್ಟಲ್ಲಿತ್ತು. ಅದ್ಮ ಅಪ್ಪಗೆ ನಾವು ಸ್ಪೋರ್ಟ್ಸ್ ಅಂದರೆ, ಗರ್ಲ್ಸ್ ಸ್ಪೋರ್ಟ್ ಆಡ್ರೆ ಅಂದರೆ ತುಂಬ ಇಷ್ಟ, ತುಂಬ ಸಪೋರ್ಟಿವ್ ಇದೆ ಅಪ್ಪನ ಕೂಡ ಅಮ್ಮನ ಕೂಡ. ಅಪ್ಪ ಅಂದರೆ ಕಲಿ 10th before he was supporting more. "Don't study now, you have to play right now. This is your age to play, not to study." 10th ಆಗುವಾಗ ಸ್ಟಡಿ ಕೂಡ ಬೇಕು, ಆಟ ಆಡ್ ಕೂಡ ಬೇಕು. ಅವರಂದರೆ ನಾವು ಮ್ಯಾಚ್ ಹೋಗುವಾಗಲ ಅಪ್ಪ ಅಂದ್ರೆ ಆವಾಗ ಆವಾಗ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ಏನಾಯ್ತು ಏನಾಯಿತು. ಆವಾಗ ತುಂಬ ಸಪೋರ್ಟಿವ್ ಸಿಗುವಾಗ ಆ ಸಪೋರ್ಟಿವ್ ನಾವು ಸ್ಯಾಕ್ರಿಫೈಸ್ ಮಾಡ್ತಾರೆ ಅಷ್ಟೇ.
ಈಕೆ ಕಲಿಯುತ್ತಿರುವ ಹೀರಾ ಶಿಕ್ಷಣ ಸಂಸ್ಥೆ ಕ್ರೀಡೆ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಸಮಾನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಈಕೆ ಬೇಕಾಗುವ ಅನುಕೂಲವನ್ನ ಕೂಡ ಸಂಸ್ಥೆ ಮಾಡುತ್ತಾ ಬಂದಿದೆ. ಈಕೆಯ ಸಾಧನೆಯು ಹೀರಾ ಶಿಕ್ಷಣ ಸಂಸ್ಥೆ ಕ್ರೀಡಾ ಕಾರ್ಯಕ್ರಮಗಳ ಪ್ರೋತ್ಸಾಹಕ್ಕೆ ಸಾಕ್ಷಿಯಾಗಿದೆ.
I'm happy here to be with Miss Aysha Haifa. She's our proud student studying in second PCMB. Proud and happy to say that she has made a lot of achievements in the sports field. She is doing very well in Pencak Silat. She has won many medals, especially in the recent game held in Maharashtra. She has won a gold medal in the juniors. We are really proud that being a girl, she has come forward and has even excelled in Taekwondo and now in Pencak Silat. This is actually needed for all the girls in order to protect themselves in the present world. And she's really a motivation and inspiration to all, I suppose. And I wish all the girls looking at her pursue in their Aspirations and come forward and excel in these type of sports so that they also can protect themselves. I want to say that whenever Aysha Haifa is in need of competing, to go to different places and compete, maybe national level or state level, we allow her. And when she misses the classes, we do try to cover up those portions when she is back with us. So this is how we are giving her the help and all the support that she needs. We wish her hearty congratulations and all the best. May you persevere and go forward and be an inspiration to many. God bless you.
ಆಯಿಷಾಳ ಚಿನ್ನದ ಪದಕ ಒಂದು ಆರಂಭ ಮಾತ್ರ. ಈ ಗೆಲುವು ಆಕೆಯನ್ನ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತವನ್ನ ಪ್ರತಿನಿಧಿಸಲು ಪ್ರೇರೇಪಿಸಲಿದೆ. ಪೆನ್ಕಾಕ್ ಸಿಲಾಟ್ನಂತಹ ಸಾಂಪ್ರದಾಯಿಕ ಕ್ರೀಡೆಯನ್ನ ಆಯ್ಕೆ ಮಾಡಿಕೊಂಡು ಆಯಿಷಾ ಹೊಸತನ್ನು ಆರಿಸುವ ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಆಯಿಷಾಳ ಚಿನ್ನದ ಪದಕದ ಗೆಲುವು ಕೇವಲ ವೈಯಕ್ತಿಕ ಸಾಧನೆಯಷ್ಟೇ ಅಲ್ಲ, ಸ್ಥಳೀಯವಾಗಿ ಪೆನ್ಕಾಕ್ ಸಿಲಾಟ್ನ ಬೆಳವಣಿಗೆಯ ಸಂಕೇತವೂ ಹೌದು.
ನಾವಿಲ್ಲಿ Dakshina kannada ಜಿಲ್ಲೆಯಲ್ಲಿ ಜಾಸ್ತಿ ಕರಾಟೆ ಅಂತ ಮಾತ್ರ ಕೇಳಿರೋದು. ಅಂದರೆ ಕರಾಟೆ ಥರನೇ ಆಗಿರ್ತದೆ ಟೈಕೊಂಡೋ ಸಹ ಬರೋದು. ಕರಾಟೆ ಜಪಾನ್ ಮಾರ್ಷಲ್ ಆರ್ಟ್ಸ್, ಅಂದರೆ ಜಪಾನಿದಾಗಿರುತ್ತದೆ. ಅದೇ ರೀತಿ taekwondo Korean martial arts, pencak silat Indonesia. ಅಂದರೆ ಇವಾಗ ಮೆಡಲ್ ಹೊಡೆದಿರೋದು ಪೆಂಕಕ್ ಸಿಲಾತ್ ಇಂಡೋನೇಷ್ಯಾದ ಗೇಮಲ್ಲಿ ಆಗಿರುತ್ತದೆ ಮೆಡಲ್ ಆಗಿರುವಂಥದ್ದು. ಅದೇ ರೀತಿ ಸಿಲಂಬ ಇಂಡಿಯನ್ ಮಾರ್ಷಲ್ ಆರ್ಟ್ಸ್ ಇವಾಗ ರೀಸೆಂಟ್ಲಿ ಆ್ಯಡ್ ಆಗಿರೋದು ಮಾರ್ಷಲ್ ಆರ್ಟ್ಸಿಗೆ, ಇಂಡಿಯನ್ ಮಾರ್ಷಲ್ ಆರ್ಟ್ಸ್ ಆಗಿರುತ್ತದೆ. ಸಾಧನೆ ಇವಾಗ ಎರಡರಲ್ಲಿ ಮಾಡಿದ್ದಾಳೆ, ಅಂದರೆ ಟೈಕೊಂಡೋ ಮತ್ತು ಪೆಂಕಕ್ ಸಿಲಾತ್. ಜಂಪ್ ರೋಪು ಸೆಲೆಕ್ಟ್ ಆಗಿದ್ಲು, ಹೋಗಲಿಲ್ಲ. ಅಂದರೆ CBC ಗೇಮಲ್ಲಿ ಸೆಲೆಕ್ಟ್ ಆಗಿದ್ಲು, ಸ್ಕೂಲ್ ಗೇಮಲ್ಲಿ CBCದು ಬರ್ತದಲ್ಲ, ಆ ಗೇಮಲ್ಲಿ ಪೆಂಕೆಕ್ಸ್ ಇದು ಜಂಪ್ ರೋಪಿಗೆ ಇದು ಮಾಡಿದ್ವಿ. ಆದರೆ ಅದು ಹೋಗಲಿಲ್ಲ, ಅವತ್ತು ಹೋಗ್ಲಿಕ್ಕೇನೋ ಕಾರಣದಿಂದ ಆಗಲಿಲ್ಲ. ಸಿಲಂಬ ನೆಕ್ಸ್ಟ್ ಇನ್ಶಾಲ್ಲ ಇದಕ್ಕೆ ಯಾವುದು PU ಗೇಮಿಗೆ ಕಲಿಸ್ಬೇಕು ಅಂತ ಇದ್ವಿ. ಅವಳು ಸಹ ಇಂಟ್ರೆಸ್ಟ್ ಆಗಿದ್ದಾಳೆ. ಇನ್ಶಾಲ್ಲ ಸಿಲಾತು ಮತ್ತು ಸಿಲಂಬ ಸಹ ನೆಕ್ಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾಳೆ.
ಪೆನ್ಕಾಕ್ ಸಿಲಾಟ್ ಈ ಸಮರ ಕಲೆಯ ಮೂಲ ಮಲೇಷ್ಯಾ, ಇಂಡೋನೇಷ್ಯಾ, ದಕ್ಷಿಣ ಥೈಲ್ಯಾಂಡ್ನಂತಹ ದೇಶಗಳಾಗಿವೆ. ಈ ಕಲೆಯ ಇತಿಹಾಸವು 7ನೇ ಶತಮಾನಕ್ಕೆ ಸಂಬಂಧಿಸಿದ ಆದಿವಾಸಿಗಳು ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಯುದ್ಧ ತಂತ್ರಗಳನ್ನು ಸಂಯೋಜಿಸಿ ಈ ಕಲೆಯನ್ನು ರೂಪಿಸಿದರು ಎನ್ನಲಾಗುತ್ತದೆ. ಇಂತಹ ಕಲೆಯ ಸಾಧಕಿಯಾಗಿ Dakshina kannada ಹುಡುಗಿ ರಾಷ್ಟ್ರ ಮಟ್ಟದಲ್ಲಿ ಮಿಂಚುತ್ತಿದ್ದಾಳೆ. ಆದರೆ ಮುಂದೆ ಸಾಗುವುದು ಸುಲಭದ ಸಂಗತಿಯೇನಲ್ಲ.
ಕೋಚ್ ಅವರು ಇಬ್ಬರು ಸಹ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಅವರು ಅವಳ ಫೀಸ್ ಕಟ್ಟಲಿಲ್ಲದ್ರು ಅವಳನ್ನು ಕೇಳಲಿಲ್ಲ. ಫೈನಾನ್ಷಿಯಲ್ ವಿಷಯದಲ್ಲಿ ಫುಲ್ಲು ಜವಾಬ್ದಾರಿ, ಹೋಗೋ ಖರ್ಚು ಮಾತ್ರ ನಾನು ಮಾಡ್ತಾ ಇದ್ದೇನೆ. ಅವರು ಸಹ ಹಾಗೆ ಅಲ್ಲಮಿನ್ ಚಾರಿಟೇಬಲ್ ಅವರು ಸಹ ಅಷ್ಟು ಇದು ಮಾಡಲಿಲ್ಲ, ಒಳ್ಳೆ ಇದು ಮಾಡಿದೆ, ಅವರು ಕೇಳಲಿಲ್ಲ. ಅವರಿಗೆ ನನ್ನ ಸ್ವಲ್ಪ ಪ್ರಾಬ್ಲಮ್ ಗೊತ್ತಿತ್ತು, ಅವರು ಸಹ ಕೇಳಲಿಲ್ಲ.
ನ್ಯಾಷನಲ್ಗೆ ಫೆಡ್ರೇಷನ್ಗೆ ಸೆಲೆಕ್ಟ್ ಆಗಿದ್ದೀನಿ, ಆದರೆ ನ್ಯಾಷನಲ್ ಫೆಡ್ರೇಷನ್ ಮ್ಯಾಚ್ ಆಗಲಿಲ್ಲ. ಸೊ ತುಂಬ ಮ್ಯಾಚಸ್ ಇತ್ತು, ಚಾನ್ಸ್ ಇತ್ತು, ಹೋಗ್ಲಿಕ್ಕಾಗಲಿಲ್ಲ ಅಂತೂ. ಅಂದರೆ ಮನೆಯಲ್ಲಿ ತುಂಬ ಕಷ್ಟಗಳಿತ್ತು. ಪೇರೆಂಟ್ಸ್ ಅವರು ತುಂಬ ಇಶ್ಯೂವಲ್ಲಿತ್ತು. ಅದಕ್ಕೆ ಅದರಲ್ಲಿ ನಾವು ಹೋಗಲಿಕ್ಕೆ ಆಗಲಿಲ್ಲ.
ಅದೇ ಸ್ಪೋರ್ಟ್ಸಿಗೆ ನಮ್ಮ ಇಲ್ಲಿ ಈ ಕಡೆ ಸ್ವಲ್ಪ ಸಪೋರ್ಟ್ ಕಡಿಮೆ ಆಗಿರ್ತದೆ. ಅಂದರೆ Dakshina kannada ಜಿಲ್ಲೆಯಲ್ಲಿ ಸ್ಪೋರ್ಟ್ಸಿಗೆ ಅಷ್ಟೇನು ಇದು ಸಿಗ್ತಾ ಇಲ್ಲ. ಅದಕ್ಕೆ ಈ ಥರ ಬೆಳೀತಾ ಇರುವ ಮಕ್ಕಳಿಗೆ ಗೌರ್ಮೆಂಟಿಂದ ಒಂದು ಸಹಕಾರ ಸಿಕ್ಕಿದರೆ ಇನ್ನೂ ಸಹ ಬೆಳೀಲಿಕ್ಕೆ ಅವರಿಗೆ ತುಂಬ ಈಸಿ ಆಗ್ತದೆ. ಕೆಲವೊಂದು ಮಕ್ಕಳು ಅದೇ ಕಾರಣದಿಂದಾಗಿರುತ್ತದೆ, ಮೇಲೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಹೋಗಿ ಬರುವುದಂದರೆ ತುಂಬ ಖರ್ಚಿದೆ, ಸ್ವಲ್ಪ ಏನಲ್ಲ. ಅಲ್ಲಿ ರೂಮು ಅದು ಇದು ಅಂತ ಆಗುವಾಗ ಏನಿಲ್ಲ ಅಂದರೂ 50,000 ತನಕ ಖರ್ಚು ನಿಲ್ತದೆ. ಇವರು ಸ್ವಲ್ಪ ಸಾಲ ಎಲ್ಲ ಮಾಡಿರ್ಬೋದು. ಅಂದರೆ ಇವಾಗ ಅವ್ರದ್ದು ವ್ಯಾಪಾರನೂ ಕಡಿಮೆ ಇದೆ, ಮುಂಚಿನ ಥರ ಅಲ್ಲ. ಇವಾಗ ಸ್ವಲ್ಪ ಕಷ್ಟದಲ್ಲೇ ಇದ್ದಾರೆ. ಆದರೂ ಸ್ವಲ್ಪ ಸಾಲ ಆಗಿರ್ಬೋದು. ಆದರೂ ಅವರಿಗೊಂದು ಆ ಇಂಟ್ರೆಸ್ಟಲ್ಲಿ ಕರ್ಕೊಂಡು ಬಂದಿದ್ದಾರಲ್ಲ, ಅದೇ ಒಂದು ದೊಡ್ಡ ವಿಷಯ ಆಗಿರುತ್ತದೆ.
ಎಸ್ ವೀಕ್ಷಕರೇ, ಈಕೆಯ ಸಾಧನೆಯ ಹೆಜ್ಜೆಯಲ್ಲಿ ನಿಮ್ಮ ಕೊಡುಗೆ ಏನಾಗಿರಬಹುದು?
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.